ರಾಯಬಾಗ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ಅಡಿಗಲ್ಲು ವಿಪ ಮಾಜಿ ಸದಸ್ಯ ವಿವೇಕ್ರಾವ್ ಪಾಟೀಲ್ ಚಾಲನೆ. ರಾಯಬಾಗ ತಾಲೂಕಿನ ನಾಗರಾಳದ ರೈಲ್ವೆ ಸ್ಟೇಷನ್ ರಾಯಬಾಗ ರಸ್ತೆ ಪಕ್ಕ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ತಳಪಾಯ ಕಟ್ಟಡಕ್ಕೆ ವಿಧಾನ ಪರಿಷತ್ ಮಾಜಿ ಸದಸ್ಯ ವಿವೇಕ್ರಾವ್ ಪಾಟೀಲ್ ಚಾಲನೆ ನೀಡಿದರು. ಶುಕ್ರವಾರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ತಳಪಾಯದ ಕಟ್ಟಡಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ತಳಪಾಯ ಕಟ್ಟಡದ ಕಾಮಗಾರಿ ಬೇಗನೆ ಮುಗಿಸಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಜನ್ಮದಿನವಾದ ಆಗಸ್ಟ್ 15ರಂದು ಪ್ರತಿಮೆ ಅನಾವರಣ ಕಾರ್ಯಕ್ರಮಕ್ಕೆ ತಯಾರಿ ನಡೆಸಬೇಕು. ಜಯಂತಿಗಳನ್ನು ಕೇವಲ ಡಾಲ್ಬಿ ತರುವುದು, ಕುಣಿಯುವುದು, ಮನೋರಂಜನೆಗಾಗಿ ಮಾಡದೆ ಸ್ಥಳೀಯ ಶಾಲಾ ಮಕ್ಕಳಿಗೆ ಆಯಾ ಜಯಂತಿಗಳ ಕುರಿತು ಸ್ಪರ್ಧೆ ಏರ್ಪಡಿಸಿ ಬೆಳೆಯುವ ಮಕ್ಕಳಲ್ಲಿ ಇತಿಹಾಸ, ಮಹಾನಾಯಕರುಗಳ ತತ್ವ, ಆದರ್ಶ ಜೀವನ, ಅವರ ತ್ಯಾಗ ಕುರಿತು ಪರಿಕಲ್ಪನೆ ಮೂಡಿಸುವ ಕಾರ್ಯ ಮಾಡಬೇಕು. ಮೊದಲ 5 ಸ್ಥಾನ ಪಡೆದ ವಿದ್ಯಾರ್ಥಿಗಳಿಗೆ ನಗದು ಬಹುಮಾನ ನೀಡುವುದು ಹಾಗೂ ಭಾಗವಹಿಸುವ ಪ್ರತಿ ವಿದ್ಯಾರ್ಥಿಗಳಿಗೆ ಸಮಾಧಾನಕರ ಬಹುಮಾನ ಜೊತೆಗೆ ಪ್ರಮಾಣ ಪತ್ರ ನೀಡುವ ಕಾರ್ಯ ಮಾಡುವಂತೆ ಪ್ರಮುಖರಿಗೆ ತಿಳಿಸಿದರು. ಇದೇ ಸಂದರ್ಭದಲ್ಲಿ ನ್ಯಾಯವಾದಿ RH ಗೊಂಡೆ ಮಾತನಾಡಿ, ಕೆಲವೇ ದಿನಗಳಲ್ಲಿ ಕಾಮಗಾರಿ ಪೂರ್ಣಗೊಳಿಸಿ ಆಗಸ್ಟ್ 15ರಂದು ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ಅನಾವರಣಗೊಳ್ಳಲಿದ್ದು, ಆ ಸಮಾರಂಭಕ್ಕೆ ತಾಲೂಕಿನ ಸಮಾಜದವರು, ರಾಯಣ್ಣನ ಅಭಿಮಾನಿಗಳು ಸರ್ವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿ ಯಶಸ್ವಿಗೊಳಿಸಲು ಕೇಳಿಕೊಂಡರು.
ಉದ್ದೇಶ ಏನೈತಿ, ಪ್ರತಿಯೊಂದು ಜಯಂತಿ ಏನದಾವ, ಈಗ ಒಂದು ಜಯಂತಿ ಅದ, ಅಂಬೇಡ್ಕರ್ ಜಯಂತಿ ಆಗಲಿ, ಕನಕ ಜಯಂತಿ ಆಗಲಿ, ಬಸವೇಶ್ವರ ಜಯಂತಿ ಆಗಲಿ, ಅಥವಾ ಯಾವ ಜಯಂತಿ ನೀವೇನು ಮಾಡ್ತೀರಲ್ಲ, ಈ ಡಾಲ್ಬಿ ಮೇರು ಏನು ಮಾಡೋಕ್ಕಿಂತಲೂ ಜಾಸ್ತಿ ಜಾಸ್ತಿ 15 ಆಗಸ್ಟ್ ಮೀಟಿಂಗ್ ಮಾಡೋರಿಲ್ಲ.
ಈ ಸಂದರ್ಭದಲ್ಲಿ ರಾಯಪ್ಪ ಗೊಂಡೆ, ಬೀರಪ್ಪ ಗೊಂಡೆ, ಬಾಳಪ್ಪ ಗೊಂಡೆ, ಸುಶೀಲ ಶೆಟ್ಟಿ, ಬಾಳು ಪಾಟೀಲ್, ವಸಂತ ಕಾಂಬ್ಳೆ, ರಮೇಶ್ ಬೀರಪ್ಪ ಗೊಂಡೆ, ಅಪ್ಪಾಸಾಬ್, ಸತೀಶ್, ಅರ್ಜುನ, ಅಣ್ಣಪ್ಪ ವ್ಯಾಪಾರೆ, ಅರ್ಜುನ್ ವ್ಯಾಪಾರ ಇತರರು ಉಪಸ್ಥಿತರಿದ್ದರು.
ಸೊ ಸಲಹೆ ಕೊಡೋಕೆ ಬೆಕ್ಕಿನಾಗ ಒಮ್ಮೆ ಮಾಡಿದ್ರು, ಒಂದು ವರ್ಷ ಮಾಡಿದ್ರು, ಮತ್ತೆ ಈಗ ಕನಕ ಜಯಂತಿ ಇದ್ದಿದ್ದು ಸಹ ಅದು ಸಂಗೊಳ್ಳಿ ರಾಯಣ್ಣ ಈಗ 15 ತಾರೀಕು, 20, 15 ಆಗಸ್ಟ್ ಮಾಡೋರು.
ವರದಿ ಬಸುಮಾಳಿ, ರಾಯಬಾಗ.
ಈಗ ಒಂದು ಕಾಂಪಿಟೇಷನ್ ಮಾಡಿರಿ, ಎಕ್ಸಾಮ್ದು ಒಂದು ಕಾಂಪಿಟೇಷನ್ ಮಾಡಿ. ಅಂದ್ರೆ ಇತಿಹಾಸ ಬದಲು ಏನು ಹೇಳಿಲ್ಲ, ಇಷ್ಟು ಹೇಳ್ತಾರೆ ಬಿಡ್ತೀರಿ ಹೋಗ್ತೀರಿ. ಮುಂದೆಲ್ಲ ಪೂಜಾ ಪುರಸ್ಕಾರ ಇರ್ತೀರಿ, ಅದು ಮಾಡ್ತೀರಿ. ಖರೆ ಯಾವುದೂ ಜಯಂತಿ ಇದ್ರೂ ಆ ಜಯಂತಿ ಯಾರು ಯಾರ ಬದಲು ನೀವು ಜಯಂತಿ ಮಾಡ್ತಿರ್ತೀರಿ? ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಇದ್ರು ಅವ್ರ ಬದಲು ಏನು ಮಾಹಿತಿ ಐತಿ, ಅವು ಯಾರಿಗೂ ಹೆಚ್ಚು ಗೊತ್ತೇ ಇಲ್ಲ. ಅದಕ್ಕೆ ಶಾಲೆ ಹುಡುಗರದ್ದು ಒಂದು ಅದು ಕಾಂಪಿಟೇಷನ್ ಮಾಡಿ ನೀವೆಲ್ಲರೂ ಅದಕ್ಕೆ ನಿಮ್ಮಂಥವ್ರು ಒಂದೊಂದು ಫಸ್ಟ್, ಸೆಕೆಂಡ್, ಥರ್ಡ್ ಬಹುಮಾನ ಮಾಡಿ. ಆಯ್ತು ಈಗ.